ಎಂದಿನಂತೆ ಇವತ್ತು ಬೆಳಿಗ್ಗೆ ಬೇಗ ಎದ್ದು ಕುರಿಯೆಲ್ಲ ಸಿಕ್ಬಿಟ್ಟು ನೋಡಿದ್ರೆ ಮಳೆ ಸಿಕ್ಕಾಪಟ್ಟೆ ಬತ್ತೈತಿ ಇವತ್ತು ಕೂಡನ. ಆಮೇಲೆ ಹೋಗಿ ನಮ್ಮ ಸಿಕ್ಕಪ್ಪ ಇನ್ನೊಂದು ಕ್ಷಣ ಗೋಳೈಕೊಂಡು ಉಜ್ಜಿಸಿದ್ದೆಲ್ಲ ನೋಡಿ, ಹಾಗೆ ಇನ್ನೊಬ್ಬ ಕೂಡ ಹಂಗೆ ಎಲ್ಲ ಉಜ್ಜುತ್ತಾ ಇದ್ದ. ಕುರಿ ನೋಡ್ರಿ ಪಾಪ ಮಳೆಯಾಗೆ ಯಾವ ಥರ ಆಗಿದೆ ನಮ್ಮ ಪರಿಸ್ಥಿತಿ ಅಂತನ. ಅಂತೂ Fainaly ನನ್ನ ರಥ ಬಂತು. ಸೊಪ್ಪಿಗೆ ಟೈಮ್ ಆತು ಅಂತೇಳಿ ನಮ್ಮ ಅಪ್ಪನ ಹತ್ರ ಕೀಸ್ಕೊಂಡು ನನ್ನ ದೋಸ್ತನ ಕರ್ಕೊಂಡು ರಥ ಹೂಡಿ ಹೊಲ್ಟೆ. ಹಂಗೆ ಒಂದು ಸ್ವಲ್ಪ ಪಟ್ಲಿ ಮಾರಿ ನಿಂತ್ಕೊಂಡು ನೋಡ್ತಾ ಇತ್ತು. ಅದನ್ನು ಸ್ವಲ್ಪ ರೀಲ್ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನು ವೀಡಿಯೋ ತಗೊಂಡು ಒಂದ ತಿರುಗಿ ಪಟ್ಲಿ ಮರಿ ತಗೊಂಡು ಹೋಗಿ ಅದ್ರ ತಾಯಿ ಹತ್ರ ಬಿಟ್ಬಿಟ್ಟು ಬಂದು ನಮ್ಮ ಭಾರತಮ್ಮನ ಹತ್ರ ಆಯುಧ ಕೇಳ.
ಬರ್ತಮ್ಮ, ಆಯುಧ ಕೊಡು. ಸೊಪ್ಪು ಕಡ್ಕೊಂಬರಕ್ ಲೇಟ್ ಆತು ಮಸ್ತತ.
ಕೈ ಕಡ್ಕೊಂಬೈತ.
ರಂಗಣೆಯು ಪೆಟ್ರೋಲ್ ಇಲ್ಲ, ಒಂದು ಸಾವಿರ ರೂಪಾಯಿ ದುಡ್ಡು ಕೊಡಿಲಿ.
ಹಂಗೆ ನಮ್ಮ ತಾತನ ಕ್ಷಣ ಗೋಳೈಕೊಂಡು ನಮ್ಮ ಭಾರತಮ್ಮನ ಮೊಚ್ಕೊಡು ಅಂತಂದ್ರೆ ಅವಳು ಮೊಚ್ಚ್ ತಂದ್ಬಿಟ್ಟು ತಾತನ ಕೈಗೆ ಕೊಟ್ ಕಳ್ಸಿಳು. ನೀವು ಅಜ್ಜ ಮೊಚ್ಚಿಡ್ಕೊಂಬಂದು ನೋಡ ಅವತ ಆಡ ಅವತಾರ ನೋಡ್ರಿ ಸ್ವಲ್ಪ ನೀವೇನೆ.
ಹಂಗೆ.
ಕರೆಕ್ಟಾಗಿ ಹಿಡ್ಕ ಹಿಂಗೆ.
ಈಗಳು ಬಾರೆ ಅಬ್ಬಬ್ಬ ನೀನೇ ಸುಮಾರು ನನ್ನ.
Fainaly ಮಚ್ಚಿಸ್ಕೊಂಡು ಟೈಮ್ ಆತು ಸೊಪ್ತಾ ಬರೋಣಂತ ನಾನು ನಮ್ಮ ದೋಸ್ತ ಹೊರಟ್ವಿ. ಅವನ್ನ ಕರೆಕ್ಟಾಗಿ ವೀಡಿಯೋ ಮಾಡಲ್ಲ ಅಂದ್ರೆ ಆ ಮಂಕ್ ನನ್ನ ಮಗ ಎತ್ತ ಹತ್ಲೆ ಹಿಡಿತಾನೆ. ಸೊಪ್ಪು ಕಡ್ಕೊಂತೀವಿ ಅಂತ ಬಂದು ಸ್ವಲ್ಪ ರೀಲ್ಸ್ ಗೀಲ್ಸ್ ಮಾಡ್ಕೊಂಡು ಆಮೇಲೆ ಟೈಮ್ ಆತು ಅಂತ ಹೇಳಿ ದೋ ಟೈಮ್ ಆತು ಅಂತ ಹೇಳ್ಬಿಟ್ಟು ದೋಸ್ತ ಮರ ಹತ್ಸಿ ಸೊಪ್ಪು ಕಡಿಯಲ್ಲ ಅಂದ್ರೆ ಅವನು ಒಂದೊಂದೇ ಕೊನೆ ಇಟ್ಕೊಂಡು ಒಂದೊಂದೇ ಸತಿ ಕಡಿತಾನೆ. ಟೈಮ್ ಆತು ಬೇಗ ಕಡಿಯ ಅಂದ್ರೆ ಕಡ್ದು ಮಸ್ತ ಸೊಪ್ಪೆಲ್ಲ ಕಡ್ದ್ಬಿಟ್ಟು ಮೊಚ್ಚ ಕೆಳಕ್ ಹಾಕ್ಬಿಟ್ಟ. ಮೊಚ್ಚ ಕೆಳಕ್ ಹಾಕ್ತಲೂ ಎತ್ಕೊಂಡು ನಾನು ಸೊಪ್ಪೆಲ್ಲ ಸೋಸ್ಬಿಟ್ಟು ನೀಟಾಗಿ ಎಲ್ಲ ಹೊರೆ ಕಟ್ಟಿ ಎಲ್ಲ ತಗೊಂಡು ಹೋಗುವಾಗ ಆ ಟೈಮ್ ನೋಡಿದ್ರೆ ಆಲೇ ಒಂಬತ್ತು ಗಂಟೆ ಆಗೈತಿ. ಸೊಪ್ಪೆಲ್ಲ ಹೊರೆ ಕಟ್ಬಿಟ್ಟು ಎತ್ಕೊಂಡು ಟೈಮ್ ಆತು ಹೋಗೋಣ ಅಂತ ಹೊರಟು. ಈಗ ಸೊಪ್ಪು ಸ್ವಲ್ಪ ಸ್ಯಾನೆನೆ ಕಡ್ದಿದ್ದ, ಹೊತ್ಕೊಂಡು ಹೋಗ್ತಾ ಇದ್ರೆ ಸಿಕ್ಕಾಪಟ್ಟೆ ತೂಕ ಇತ್ತು. ಹೋಗ್ತಾ ಇರೋ ರೇಂಜ್ ಬಾಡಿ ಎಲ್ಲ ಅಳ್ಳಾಡ್ತಿತ್ತು. ಆ ಸೊಪ್ಪು ಹೊತ್ಕೊಂಡು ತಗೊಬಂದು ಗಾಡಿ ಮೇಲೆ ಇಕ್ಕೊಂಡು ಸೊಪ್ಪಿನ ಕಿಕ್ಕೊಂಡು ದೋಸ್ತನ್ ಮುಂದ್ ಕಿಕ್ಕೊಂಡು ಟೈಮ್ ಆತು ಅಂತ ಹೊರ್ಟ್ ಬಿಟ್ವಿ.
ಇಲ್ಲ ಎಲ್ಲ ಫುಲ್ ಗಾಡಿ ಹೋಗ್ತಿರೋದು ಎಲ್ಲ ದೋಸ್ತ.
ನೋಡಿ ಅವನು ವಿಡಿಯೋ ಮಾಡಲ್ಲ ಅಂದ್ರೆ ಎತ್ತ ಹಿಡಿತಾರೆ. ಫೋನ್ ನಮ್ಮ ಹುಡುಗಲ್ ನೋಡಿರಿ ಕೆಳಗೆ ಕುದ್ರಂಗ್ ಹಿಡ್ಕೊಂಡು ಅವ್ನ ಕೈಯಾಗಿ.
ಗಾಡಿ ಹೋಗ್ತಿರೋದು ನಿಮ್ದು ಸೊಪ್ಪಿ ಕೇಳ್ರದು.
ಸೊಪ್ಪು ತಗೊಂಡೋಗಿ ಬೆನ್ ಸೊಪ್ಪು ಹಾಕಿ ಬಂದೆ. ನಾನು ನಮ್ಮ ದೋಸ್ತ ಅಂತ ತೀರ್ಮಾನ ಮಾಡ್ಕೊಬಿಟ್ಟಿದ್ದೀವಿ. ಬೆನ್ಸ್ ಮರ ಹತ್ತಿ ಬೆನ್ ಸೊಪ್ಪು ಕಡಿಯೋದು ಅವನು, ಹಳಸಿ ಮರ ಹತ್ಬಿಟ್ಟು ಹಳಸಿನ ಸೊಪ್ಪು ಕಡಿಯೋದು ನಾನು.
ಹಾ.
ಹಂಗಂತ ಮಾಡ್ಕೊಂಡಿದ್ದೀವಿ. ಹಳಸಿ ಮರ ತಕ್ ಬಂದು ಇವತ್ತು ಸಾಕೈತೆ, ಕಡಿಯಲ್ಲ ನೀನೇ ಅಂದ್ರೆ ನಾನು ಕಡಿಯಲ್ಲ ನೀನೇ ಕಡಿ ಅಂತ ಹೇಳ್ಬಿಟ್ಟು ನನ್ನೇ ಹತ್ತಿಸ್ಬಿಟ್ಟ.
ಹಂಗೆ ಎರಡು.
ಇನ್ನೇನು ಮಾಡೋಕ್ಕಲ್ಲ ಅಂತ ಹೇಳ್ಬಿಟ್ಟು ನಾನೇ ಹಳಸಿ ಮರ ಹತ್ತಿ ಸೊಪ್ಪು ಕಡ್ದ್ಬಿಟ್ಟೆ. ಸೊಪ್ಪು ಕಡ್ದಿದ್ದೆಲ್ಲ ದೋಸ್ತ ಎಲ್ಲ ಕುಡಿಕೊಂಡು ಹೊರೆ ಕಟ್ತಾ ಇದ್ದಾನೆ. ಕಟ್ಟಿದಾದ್ಮೇಲೆ ತಗೊಂಡು ಹೋಗ್ಬೇಕು. ಅಷ್ಟೆಲ್ಲ ಪಾಟ್ ಬಿತ್ಕೊಂಡು ನಾವು ಸೊಪ್ಪು ಸೆದೆ ತಂದು ಬದುಕು ಮಾಡಿದ್ರೆ ಇಲ್ಲಿ ನಮ್ಮ ಪತ್ನಿ ದೇವರು ಆಲೆ ಉಂಡು ತಟ್ಟೆ ತೊಳಿತಾ ಇದ್ದಾರೆ.
ಚಿನ್ನದ ಅರಮನೆಯ ಚಿನ್ನ ನೀನು ಬಂದೆ ಏನು ಇಂಥ ಗುಡಿಸಲಿಗೆ ದೀಪ ಬೆಳಗೋದಕ್ಕೆ.
ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮರಿದೇ ಶೇ ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಇಷ್ಟೊಂದು ರಿಸ್ಕ್ ತಗೊಂಡು ವೀಡಿಯೋ ಮಾಡ್ತೀನಿ, ದಯವಿಟ್ಟು ಒಂದು ಲೈಕ್ ಮಾಡಿ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.